ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶತ್ರುಗಳು ಮಾಡಿರುವ ದುಷ್ಟ ಯಂತ್ರಮಂತ್ರ ಪ್ರಯೋಗಗಳು ಮತ್ತು ಶತ್ರುಗಳು ಸ್ತಂಭನ ಮಾಡುವ ಯಂತ್ರ ಮಂತ್ರ ತಂತ್ರ ಅನುಷ್ಠಾನ ತಿಳಿಯೋಣ. ವೀಕ್ಷಕರೇ, ನಮ್ಮ ವಾಹಿನಿಯ ಅನೇಕ ವೀಕ್ಷಕರು ನಮಗೆ ಕರೆ ಮಾಡಿ, ಗುರುಗಳೇ, ನಮ್ಮ ಮೇಲೆ ಅನೇಕ ಶತ್ರುಗಳು ಅನೇಕ ರೀತಿಯ ಮಾಟ ಮಂತ್ರ, ಅನೇಕ ರೀತಿಯ ದುಷ್ಟ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ, ಅದರ ಪರಿಹಾರಕ್ಕೆ ಯಾವ್ದಾದ್ರು ಒಂದು ಯಂತ್ರ ಮಂತ್ರ ತಿಳಿಸಿ ಅಂತ ಕೇಳಿದ್ದೀರಾ. ಹಾಗಾಗಿ ಇವತ್ತಿನ ದಿವಸ ದಶಮಹಾವಿದ್ಯೆಗಳಲ್ಲಿ ಬಗಳಾಮುಖಿ ಆರಾಧನೆ, ಇದು ಶತ್ರುಗಳು ದಮನ ಮಾಡತಕ್ಕಂಥದ್ದು ಮತ್ತು ಶತ್ರುಗಳು ಮಾಡಿರುವ ದುಷ್ಟ ಪ್ರಯೋಗಗಳನ್ನು ನಾಶ ಮಾಡ್ತಕ್ಕಂಥದ್ರಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ದುಷ್ಟರು ಅಂದರೆ ಮೂರ್ಖರು, ಇವರನ್ನ ಮೂರ್ಖರು ಅಂತ ಕರಿಬೇಕಾಗತ್ತೆ. ಮಾಂತ್ರಿಕ ಪ್ರಯೋಗಗಳನ್ನ ಮಾಡಿ, ಅಂದ್ರೆ ಮಾಂತ್ರಿಕ ಪ್ರಯೋಗಗಳಲ್ಲಿ ಯಂತ್ರ ಮಂತ್ರ ತಂತ್ರ ಪ್ರಯೋಗಗಳು, ಚೌಡಿ ಪ್ರಯೋಗ, ಚಂಡಿ ಪ್ರಯೋಗ, ಭಾನುಮತಿ ಪ್ರಯೋಗ, ವಾರಾಹಿ ಪ್ರಯೋಗ, ಕಾಟೇರಿ ಪ್ರಯೋಗ, ಇನ್ನು ಮುಂತಾದ ದುಷ್ಟ ಶಕ್ತಿಗಳನ್ನ ಪೂಜೆಯನ್ನ ಮಾಡಿ, ಅನುಷ್ಠಾನ ಮಂತ್ರ ಜಪಗಳನ್ನ ಮಾಡಿ ಸಜ್ಜನರಿಗೆ ತುಂಬ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಅದರಲ್ಲಿ ಸ್ತಂಭನ, ಮಾರಣ, ವಿದ್ವೇಷಣ, ವಶೀಕರಣ, ಉಚ್ಚಾಟನೆ ಇನ್ನು ಮುಂತಾದ ಪ್ರಯೋಗಗಳು, ಕ್ಷುದ್ರ ದೇವತೆಗಳನ್ನ ರಕ್ತ ಬಲಿಗಳನ್ನ ಕೊಟ್ಟು ಮನುಷ್ಯನನ್ನ ನಾಶ ಮಾಡುವ ಕ್ರಿಯೆಯಲ್ಲಿ ಮುಂದೆ ಆಗಿರ್ತಾರೆ. ಇನ್ನು ಕೆಲವು ಇಂಥವ್ರನ್ನೆಲ್ಲ ಸಮಾಜ ಘಾತಕರು, ನಿಷ್ಕೃಷ್ಟ ವ್ಯಕ್ತಿಗಳು, ದುರಳರು ಅಂತ ಕರಿಬೇಕಾಗತ್ತೆ. ಇವರು ಹಣಬಲ, ದೈಹಿಕವಾಗಿರ್ತಕ್ಕಂಥ ಬಲ, ಜನಬಲ ಇಟ್ಕೊಂಡು ಅನೇಕ ಶಕ್ತಿಗಳನ್ನ ಉಪಯೋಗಿಸ್ಕೊಂಡು ಬೇರೆಯವರ ಜೀವನದಲ್ಲಿ ಆಟ ಆಡ್ತಾ ಇರ್ತಾರೆ. ಇಂತಹ ದುಷ್ಟ ನಿಷ್ಕೃಷ್ಟ ಇವರನ್ನ ಪಾಪಿಗಳು ಅಂತ ಕರಿಬೇಕಾಗತ್ತೆ, ಸಮಾಜ ಘಾತಕರು ಅಂತ ಕರಿಬೇಕಾಗತ್ತೆ. ಯಾಕೆ ಅಂತಂದ್ರೆ ಮನುಷ್ಯನನ್ನ ತಾನೂ ಬಾಳಬೇಕು, ಬಾಳವ್ರಿಗೂ ಬಿಡಬೇಕು, ಅದು ಮನುಷ್ಯನ ಧರ್ಮ. ಇಂಥವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮೋಸ, ದರೋಡೆ, ವಂಚನೆ, ಕಳ್ಳತನ, ನಂಬಿಕೆಯಲ್ಲಿ ದ್ರೋಹ, ಇಂಥವೆಲ್ಲವನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಂಥವರಿಗೆ ತುಂಬ ಪ್ರಬಲರಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ನೋಡ್ತೀವಿ. ರಾಜಕೀಯ ಬಲವನ್ನು ಇಟ್ಟುಕೊಂಡಿರ್ತಾರೆ, ಹಣಬಲ ಮುಂತಾದ ಬಲಗಳನ್ನು ಇಟ್ಟುಕೊಂಡು ಪೈಶಾಚಿಕ ಕೃತ್ಯಗಳನ್ನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಈ ದುಷ್ಟರು ಮಾಡಿರ್ತಕ್ಕಂತಹ ಯಂತ್ರ ಮಂತ್ರ ತಂತ್ರ ಪ್ರಯೋಗದಿಂದ ಮನುಷ್ಯನ ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ನಾವು ನೋಡ್ತೀವಿ. ಅವರಿಗೆ ಕೌಟುಂಬಿಕವಾಗಿರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಎಲ್ಲ ಕೆಲಸ ಕಾರ್ಪಣ್ಯಗಳಲ್ಲಿ ಅಡೆತಡೆಗಳು, ದೈಹಿಕವಾಗಿ ಮಾನಸಿಕವಾಗಿ ನಿಶಕ್ತಿ, ಸಂಸಾರದಲ್ಲಿ ಜಗಳ, ಜನಗಳಿಂದ ವಿರೋಧ, ಆಸ್ಪತ್ರೆ ಮೆಡಿಕಲ್ಲಲ್ಲೂ ಸಹ ಕೆಲವೊಂದು ಡಯಾಗ್ನೈಸ್ ಮಾಡೋಕ್ಕಾಗೋದಿಲ್ಲ, ಆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ನೋಡ್ತೇವೆ. ಇದರೆಲ್ಲದರ ಪರಿಹಾರಕ್ಕೆ ದಶಮಹಾವಿದ್ಯೆಯಲ್ಲಿ ಬಗಳಾಮುಖಿ ಆರಾಧನೆ. ಈ ಬಗಳಾಮುಖಿ ಆರಾಧನೆ ಎಷ್ಟು ಫಲಕಾರಿಯಾಗಿದೆ ಅಂತಂದ್ರೆ, ಈ ಬಗಳಾಮುಖಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಇಂಥ ದೃಷ್ಟ ನಿತ್ಕೃಷ್ಟ ವ್ಯಕ್ತಿಗಳನ್ನ ಬಗಳಾಮುಖಿ ಸದೆ ಬಡಿತಾಳೆ. ಈಗ ಸರಳ ಪರಿಹಾರವನ್ನ ಪ್ರಯೋಗವನ್ನ ನೋಡೋಣ. ಈ ಪ್ರಯೋಗಕ್ಕಿಂತ ಮೊದಲು ಇವೆಲ್ಲ ಸರಳವಾಗಿರ್ತಕ್ಕಂಥ ಪರಿಹಾರಗಳು, ನೀವೇ ನಿಮ್ಮ ಮನೆಯಲ್ಲಿ ಕುಂತು ನೀವೇ ಸ್ವಯಂ ಆಗಿ ಮಾಡಿಕೊಳ್ಳತಕ್ಕಂತಹ ಪರಿಹಾರಗಳು. ಇದಕ್ಕೆ ವಿಶೇಷವಾಗಿ ತಾಮ್ರದ ತಗಡು, ಬಿಳಿ ಸಾಸಿವೆ ನೀವು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಕೆಂಪು ಭೂತಾಳೆ ಅಥವಾ ರಕ್ತ ಭೂತಾಳೆ ಅಂತ ಕರೀತಾರೆ, ಬ್ರಹ್ಮದಂಡೆ ಬೇರು ಇದು ಸಹ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡುತ್ತೆ, ಬಿಳಿ ಹೆಕ್ಕದ ಬೇರು, ಪಾತಾಳ ಗರಡಿ ಬೇರು ಅಂತ ಸಿಗುತ್ತೆ. ಇದನ್ನ ಹಳ್ಳಿಗಾಡಲ್ಲಿ ದಾಗಡಿ ಗಿಡ ಅಂತ ಹೇಳ್ತಾರೆ. ಈ ದಾಗಡಿ ಗಿಡದ ಬೇರು, ದೇವದಾರು ಬೇರು ಅಥವಾ ಚಕ್ಕೆ, ಒಂದು ಎರಡು ನಿಂಬೆಹಣ್ಣು, ತೆಂಗಿನಕಾಯಿ, ಪೂಜಾ ಸಾಮಗ್ರಿಗಳು ಮತ್ತೆ ತಾಮ್ರದ ಅಥವಾ ಬೆಳ್ಳಿಯ ತಾಯತ. ಇದನ್ನ ಎಲ್ಲವನ್ನು ಮೊದಲು ಶೇಖರಣೆ ಮಾಡಿಕೊಳ್ಳಿ. ವಿಶೇಷವಾಗಿ ಅಮಾವಾಸ್ಯೆ, ಪೌರ್ಣಮಿ ಅಥವಾ ಅಷ್ಟಮಿ ತಿಥಿ, ಇಲ್ಲವೇ ಗುರುವಾರ ಮತ್ತು ಭಾನುವಾರದಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳ್ರಿ. ದೀಪ ಪೂಜೆ, ಗಣಪತಿ ಗುರುದೇವರನ್ನ ಸ್ಮರಿಸಿ. ವಿಶೇಷವಾಗಿ ಇದು ದೇವಿಯ ಆರಾಧನೆಯಾಗಿರೋದ್ರಿಂದ ಗ್ರಾಮ ದೇವತೆಯನ್ನ ನೀವು ಸ್ಮರಿಸಬೇಕಾಗತ್ತೆ ಮತ್ತು ಮನೆ ದೇವರನ್ನ ಸ್ಮರಿಸಿ. ನಾವು ಸ್ಕ್ರೀನ್ ಮೇಲೆ ಯಂತ್ರ ಮತ್ತು ಮಂತ್ರವನ್ನ ಕೊಟ್ಟಿದ್ದೀವಿ. ಸ್ಕ್ರೀನ್ ಮೇಲೆ ತೋರಿಸಿದ ರೀತಿಯಲ್ಲಿ ಯಂತ್ರ ರಚನೆಯನ್ನ ಮಾಡಿ ತಾಮ್ರದ ತಗಡಿನ ಮೇಲೆ.
ಆ ಯಂತ್ರದಲ್ಲಿ ದೇವತೆಗಳ ಬೀಜಾಕ್ಷರಗಳಿದೆ, ಅದ್ರ ಜೊತೆಗೆ ನಂಬರ್ಸ್ ಇದೆ, ಕನ್ನಡ ನಂಬರ್ಸು. ಅದು ನ್ಯೂಮರಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ನಂಬರ್ಗಳಾಗಿದೆ. ಅವೆಲ್ಲವನ್ನು ಸಹ ನೀವು ನೀಟಾಗಿ ತಪ್ಪಿಲ್ದಲೇ ನೀಟಾಗಿ ತಾಮ್ರದ ತಗಡಿನ ಮೇಲೆ ಬರ್ಕೊಳ್ಳಿ. ತದನಂತರದಲ್ಲಿ ನೀವು ಭಕ್ತಿಯಿಂದ ಏಕಾಗ್ರತೆಯಿಂದ ಮಂಗಳ ದ್ರವ್ಯಗಳು ಅಂದರೆ ತುಂಬ ಸರಿ ಹೇಳಿದ್ದೀನಿ, ವಿಭೂತಿ, ಗಂಧ, ಅಕ್ಷತೆ, ಹೂವು, ಪತ್ರೆಗಳು. ಇದಕ್ಕೆ ವಿಶೇಷವಾಗಿ ಹಳದಿ ಹೂವನ್ನು ಬಳಸಿದರೆ ತುಂಬ ಕ್ಷೇಮ. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇವೆಲ್ಲವನ್ನು ಒಂದು ನಿಂಬೆಹಣ್ಣನ್ನು ಸಹ ಕಟ್ ಮಾಡಿ ನೈವೇದ್ಯ ಆರತಿಗಳನ್ನು ಮಾಡಿ, ಅದಾದ ನಂತರದಲ್ಲಿ ಬಗಳಾಮುಖಿಯ ಬೀಜಾಕ್ಷರಯುಕ್ತವಾಗಿರ್ತಕ್ಕಂಥ ಮಂತ್ರ ಇದೆ. ಆ ಮಂತ್ರವನ್ನು ಒಂದು 25ರಿಂದ 30 ನಿಮಿಷ ಏಕಾಗ್ರತೆಯಿಂದ ಜಪವನ್ನು ಮಾಡಿ, ಅಥವಾ 108 ಸರಿನಾರು ಮಾಡ್ಬೋದು. ಆ ಮಂತ್ರ ಹೀಗಿದೆ: ಓಂ ಹೈಂ ರೀಂ ಶ್ರೀಂ ಬಗಳಾಮುಖಿಯೇ ನಮಃ. ಇನ್ನೊಂದು ಸಾರಿ ಮಂತ್ರವನ್ನು ಹೇಳ್ತೇನೆ. ಓಂ ಹೈಂ ರೀಂ ಶ್ರೀಂ ಬಗಳಾಮುಖಿಯೇ ನಮಃ. ಇದರಲ್ಲಿ ಇಚ್ಛಾಕ್ರಿಯಾ ಜ್ಞಾನಶಕ್ತಿ ಇದೆ. ಹೈಂಕಾರ ಜ್ಞಾನಶಕ್ತಿಯ ಸ್ವರೂಪ, ರೀಂಕಾರ ಆದಿಶಕ್ತಿ, ಶ್ರೀಕಾರ ಇಚ್ಛಾಶಕ್ತಿ. ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿಯ ರೂಪವನ್ನ, ಶಕ್ತಿಯನ್ನ ಬಗಳಾಮುಖಿ ಹೊಂದಿರತಕ್ಕಂತಹ ಮಹಾನ್ ಶಕ್ತಿ ದೇವತೆ ಆಗಿದ್ದಾಳೆ. ಆ ದೇವತೆಯನ್ನ ಯಂತ್ರ ಮತ್ತು ಮಂತ್ರ ರೂಪದಲ್ಲಿ ಆರಾಧನೆಯನ್ನ ಮಾಡೋದ್ರಿಂದ, ಮಂತ್ರ ಅನುಷ್ಠಾನವನ್ನ ಮಾಡೋದ್ರಿಂದ ಭೂತಕಾಲದಲ್ಲಿ, ಭವಿಷ್ಯತ್, ಭೂತ ಭವಿಷ್ಯತ್ ವರ್ತಮಾನ ಕಾಲದಲ್ಲಿ ಆಗಿರ್ತಕ್ಕಂತಹ ದುಷ್ಟ ಪ್ರಯೋಗಗಳನ್ನು ನಾಶ ಮಾಡ್ತಾಳೆ. ಅದ್ರ ಜೊತೆಗೆ ಈ ಮಂತ್ರದ ಜೊತೆಗೆ ಇನ್ನೊಂದು ಗಾಯತ್ರಿ ಮಂತ್ರ ಇದೆ. ಓಂ ರೀಂ ಬಗಳಾಯೇ ವಿದ್ಮಹೇ ದೃಷ್ಟಸ್ತಂಭಿನ್ಯೈ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಈ ಮಂತ್ರವನ್ನು ಸಹ ಒಂದು 24 ಸಾರಿ ಜಪ ಅನುಷ್ಠಾನವನ್ನು ಮಾಡಿ. ಈ ಮಾಡಿದ ನಂತರದಲ್ಲಿ ನೀವೇನು ಮಾಡಬೇಕಾಗತ್ತೆ, ಪೂಜೆ ಮಾಡಿರ್ತಕ್ಕಂಥ ಯಂತ್ರ ಮತ್ತು ವನಸ್ಪತಿಗಳನ್ನು ತಾಮ್ರ ಅಥವಾ ಇಲ್ಲವೇ ಬೆಳ್ಳಿಯ ತಾಯತದಲ್ಲಿ ಭದ್ರಪಡಿಸ್ಕೊಂಡು ಮತ್ತೆ ಪೂಜೆಯನ್ನು ಮಾಡಿ.
ತದನಂತರದಲ್ಲಿ ನಿಮ್ಮ ಕೊರಳಿಗೆ ಅದನ್ನು ಧರಿಸ್ಕೋಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಶತ್ರುಗಳಿಂದ ಆಗಿರ್ತಕ್ಕಂಥ ತೊಂದರೆಗಳು, ಅವರು ಮಾಡಿರ್ತಕ್ಕಂಥ ಮಾಟ ಮಂತ್ರ ಬಾಧೆಗಳು, ಕ್ಷುದ್ರ ಪ್ರಯೋಗಗಳು ನಾಶವಾಗ್ತವೆ. ಅದ್ರ ಜೊತೆಯಲ್ಲಿ ಶತ್ರುಗಳು ಮಾಡ್ತಕ್ಕಂತಹ ಎಲ್ಲ ದುಷ್ಟ ಕೃತ್ಯಗಳು ಸ್ತಂಭನವಾಗ್ತವೆ. ಆ ಜಗನ್ಮಾತೆ ಅಂತ್ರ ದುಷ್ಟರನ್ನ ನಾಲಿಗೆಯನ್ನು ಸೀಳ್ತಾಳೆ. ಹಾಗಾಗಿ ನೀವು ಈ ಮಂತ್ರ ಯಂತ್ರ ತಂತ್ರ ಅನುಷ್ಠಾನವನ್ನು ಮಾಡಿ ನಿಮಗೆ ಸುಖ ಮತ್ತು ಶಾಂತಿ ಸಿಗುತ್ತೆ. ವೀಕ್ಷಕ ಮಿತ್ರರೇ, ಈ ಯಂತ್ರ ಮಂತ್ರ ಪ್ರಯೋಗವನ್ನ ನೀವು ಸಹ ಆಚರಣೆಯನ್ನ ಮಾಡಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಶ್ರೀ ಜಗನ್ಮಾತೆಯ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.